Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶರೀರದಲ್ಲಿರುವಂಥ ಉಷ್ಣತೆಯನ್ನು ಶೀಘ್ರವಾಗಿ ಕಡಿಮೆ ಆಗಬೇಕು ಅಂದರೆ ಈ ಡ್ರಿಂಕನ್ನು ಕುಡೀರಿ. ಖಂಡಿತ ಈ ಡ್ರಿಂಕ್ 100% Result ಸಿಗುತ್ತೆ, ಅದರಲ್ಲಿ ಡೌಟೇ ಬೇಡ. ಈ ಒಂದು ಡ್ರಿಂಕನ್ನು ನಾವು ಸೇವಿಸೋದ್ರಿಂದ ನಮ್ಮ ದೇಹದಲ್ಲಿರೋ ಉಷ್ಣಾಂಶವನ್ನು ತೆಗೆದುಹಾಕಿ ದೇಹವನ್ನು ತಂಪಾಗಿಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಒಂದು ಡ್ರಿಂಕ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಬಾದಾಮ್ ಗೋಂದನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸುಮಾರು ಹೆಸರಿಂದ ಕರೀತಾರೆ. ಬಾದಾಮ್ ಪಿಸಿನ್ ಅಂತಾರೆ, ಹಾಗೆ ಬಾದಾಮಿ ಗಮ್ ಅಂತ ಕರೀತಾರೆ, ಬಾದಾಮ್ ಗೋಂಡ್ ಅಂತ ಕೂಡ ಕರೀತಾರೆ. ಇದನ್ನು ಯಾಕೆ ಬಾದಾಮ್ ಗೋಂದ್ ಅಂತ ಕರೀತಾರೆ ಅಂದರೆ, ಇದು ಹೆಸರೇ ಸೂಚಿಸೋ ಹಾಗೆ ಸಿಹಿ ಬಾದಾಮಿ ಮರದ ತೊಗಟೆಯಿಂದ ಒಂದು ಸವಿಸಿರೋ ಅಂತ ಒಂದು ಅಂಟು, ಅದರಿಂದಾಗಿ ಇದಕ್ಕೆ ಬಾದಾಮಿ ಗೋಂದ್ ಅಂತ ಕೂಡ ಹೆಸರು ಬಂದಿದೆ. ಈ ರೀತಿ ಸ್ಟೋನ್ ಟೈಪ್ ಇರುತ್ತೆ. ಸೊ ಇದು ಕೆಲವೊಂದು ಸಲ ಕೆಲವೊಂದು ಫೇಕ್ ಕೂಡ ಮಿಕ್ಸ್ ಮಾಡಿರ್ತಾರೆ. ಸೊ ನೋಡಿಕೊಂಡು ನೀವು ಇದನ್ನು ಒರ್ಜಿನಲ್ ಆಗಿರೋದನ್ನು ತೊಗೊಳ್ಳಿ. ನಾನು ಸ್ಟಾರ್ಟಿಂಗ್ ತೋರಿಸ್ದೆ ನೋಡಿ ನಿಮಗೆ ಹರಳು ಟೈಪ್ ಇರೋದು. ಹೇಳ್ಬೇಕು ಅಂದರೆ ನಾನು ಅದು ನೀರಲ್ಲಿ ನೆನೆಸಿದಾಗ 2 ಡೇಸ್ ಬಿಟ್ಟರು ಅದು ನೆಂದೇ ಇರಲಿಲ್ಲ. ಸೊ ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಟೈಪ್ ಇರೋದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಥರ ತುಂಬ ಸ್ಟೋನ್ ಟೈಪ್ ಇರೋದು ಖಂಡಿತ ಅದು ನೆನೆಯೋದಿಲ್ಲ. ಅದು ಏನು ಮಿಕ್ಸ್ ಮಾಡಿದ್ದಾರೆ ಈ ರೀತಿ ಇದ್ದರೆ ಖಂಡಿತ ಅದನ್ನು ತೊಗೊಳ್ಬೇಡಿ. ಇದು ಏನು ಮಿಕ್ಸ್ ಮಾಡಿದ್ದಾರೆ ಏನು ಅಂತ ಖಂಡಿತ ನನಗೆ ಗೊತ್ತಿಲ್ಲ. ಬಟ್ ನಾನು 2 ಡೇಸ್ ಇದನ್ನು ನೀರಲ್ಲಿ ಹಾಕಿ ಟ್ರೈ ಮಾಡಿದೆ, ಇದು ನೆನೆಯಲೇ ಇಲ್ಲ. ನಾನು ಫಸ್ಟ್ ಟೈಮ್ ತೋರಿಸ್ದೆ ನೋಡಿ, ಆ ಥರ ತೊಗೊಳ್ಳಿ. ನಾನು ಹೇಳಬೇಕು ಅಂದರೆ ಇದನ್ನು ನೀರಲ್ಲಿ ನೆನೆಸ್ದೆ, ವೀಡಿಯೋ ಶೂಟ್ ಮಾಡ್ಕೊಳ್ಬೇಕಾದ್ರೆ ನಾನು ಇದನ್ನು ಶೂಟ್ ಮಾಡ್ಕೊಂಡಿದ್ದೆ. ಬಟ್ ನಾನು ಆಲ್ರೆಡಿ ನೆನೆಸಿ ಸಪ್ರೇಟ್ ನಾನು ಇಟ್ಕೊಂಡಿದ್ದೆ. ಬಟ್ ಈ ಥರ ಇದ್ದರೆ ಖಂಡಿತ ತೊಗೊಳಕ್ಕೆ ಹೋಗಬೇಡಿ ಬಾದಾಮ್ ಗೋಂದನ್ನ. ಬಾದಾಮ್ ಗೋಂದನ ನಾವು ಎವ್ರಿ ಡೇ ಸೇವಿಸೋದ್ರಿಂದ ಏನೆಲ್ಲ ನಮಗೆ ಬೆನಿಫಿಟ್ ಸಿಗುತ್ತೆ ಅಂತಂದರೆ, ಮೇಯ್ನಾಗಿ ಇದು ಸ್ಕಿನ್ಗೆ ತುಂಬಾ ಒಳ್ಳೆಯದು, ವೆಯ್ಟ್ ಲಾಸ್ ಮಾಡೋರಿಗೆ ತುಂಬಾ ಒಳ್ಳೆಯದು, ಹಾಗೆ ವೆಯ್ಟ್ ಗೇನ್ ಮಾಡೋರ್ಗೂ ಕೂಡ ತುಂಬಾ ಒಳ್ಳೆಯದು. ಆದರೆ ವೆಯ್ಟ್ ಗೇನ್ ಮಾಡೋ ಅಂಥವ್ರು ಇದನ್ನು ಹಾಲಿನೊಂದಿಗೆ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ಅವ್ರಿಗೆ ವೆಯ್ಟ್ ಗೇನ್ ಆಗುತ್ತೆ. ಹಾಗೆ ಇದನ್ನು ಬಳಸೋದ್ರಿಂದ ಬೇಗ ಏಜ್ ಆಗುವಂಥದ್ದನ್ನು ತಡೆಯುತ್ತೆ, ಹಾಗೆ ಬಾಯಿಯಲ್ಲಿರುವಂಥ ಹುಣ್ಣುಗಳನ್ನು ನಿವಾರಣೆ ಮಾಡುತ್ತೆ, ಹಾಗೆ ಹೊಟ್ಟೆಯಲ್ಲಿ ಇರುವಂಥ ಉರಿ, ಹೊಟ್ಟೆ ಉರಿ ಅಥವಾ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸನ್ನು ಕಡಿಮೆ ಮಾಡುತ್ತೆ. ಹಾಗೆ ಈ ಬಾದಾಮ್ ಗೋಂದು ಮೇಯ್ನಾಗಿ ಮೂಳೆಗಳು, ಸ್ನಾಯುಗಳು ಇವುಗಳನ್ನು ಬಲಪಡಿಸೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ರೋಗ ನಿರೋಧಕ ಶಕ್ತಿ ಕೂಡ ಇದರಲ್ಲಿ ತುಂಬ ಜಾಸ್ತಿ ಇರುತ್ತೆ. ಇದನ್ನು ಹೇಗೆ ಉಪಯೋಗಿಸ್ಕೊಳ್ಳೋದು ಅಂತಂದರೆ, ಇದನ್ನು ನೈಟು ನೀವು ಒಂದು ಗ್ಲಾಸ್ ನೀರಲ್ಲಿ ನೀವು ಇದನ್ನು ನೆನೆ ಹಾಕಬೇಕು. ನಾನು ಇದಕ್ಕೆ ನಿಯರ್ಲಿ ನೆನೆಸಿಟ್ಕೊಂಡಿರೋದ್ರಲ್ಲಿ 9 ಬಾದಾಮ್ ಗೋಂದನ್ನು ಹಾಕ್ಕೊಂಡಿದ್ದೆ. ನಮ್ಗೆ ಅಷ್ಟು ಹಾಕ್ಕೊಂಡ್ರೆ ನಿಯರ್ಲಿ ಅರ್ಧ ಗ್ಲಾಸಷ್ಟು ನಮಗೆ ಆ ಒಂದು ಜೆಲ್ಲಾಗಿ ಸಿಗುತ್ತೆ ನಮಗೆ. 9 ಹಾಕ್ಕೊಂಡಿದ್ದೆ ನಾನು. ನೀವು ಮನೇಲಿ ಎಷ್ಟು ಜನ ಕುಡಿತೀರೋ ಅದನ್ನು ನೋಡಿಕೊಂಡು ನೀವು ಕ್ವಾಂಟಿಟಿ ಜಾಸ್ತಿ ಕಮ್ಮಿ ಕೂಡ ಮಾಡ್ಕೊಳ್ಬಹುದು. ಸೊ ಅದಾದ ನಂತರ ನಾನು ಬಾದಾಮ್ ಗೋಂದನ್ನು ಅದು ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಅದು ಓವರ್ ನೈಟ್ ನೆನೆಸಿದ್ರೆ ತುಂಬಾ ಒಳ್ಳೆಯದು, ಅದು ಜೆಲ್ ಫಾರ್ಮ್ ಆಗಿ ಜಾಸ್ತಿ ಆಗುತ್ತೆ. ಎರಡನೇದಾಗಿ ನಾನು ಏನು ತೊಗೊಂಡಿದ್ದೀನಿ ಅಂದರೆ ಕಾಮಕಸ್ತೂರಿ ಬೀಜ ಅಂತ, ಸಬ್ಜಾ ಶೀಡ್ಸ್ ಅಂತ ಕರೀತಾರೆ.
ಇದನ್ನು ಇನ್ನೊಂದು ಕನ್ನಡದಲ್ಲಿ ಏನು ಹೇಳ್ತಾರೆ ಅಂದರೆ ಸಿಹಿ ತುಳಸಿ ಬೀಜ ಅಂತ ಕೂಡ ಕರೀತಾರೆ. ಸೊ ಇದು ಕೂಡ ನಮ್ಮ ಒಂದು ದೇಹವನ್ನು ತಂಪಾಗಿಸೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದು ಕೂಡ ನಾವು ನೀರಲ್ಲಿ ಓವರ್ ನೈಟ್ ನೆನೆಸ್ಬೇಕು. ನೆನೆಸಿದಾಗ ಇದು ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ನಿಮಗೆ ಟೈಮ್ ಇಲ್ಲ ಅಂತಂದರೆ ಒಂದು 2 ಅವರ್ಸ್ 1 ಅವರಲ್ಲಿ ಕೂಡ ನೆನೆಯುತ್ತೆ, ಬೇಗ ನೆನೆಯುತ್ತೆ. ಟೈಮ್ ಇತ್ತು ಅಂದರೆ ನೀವು ಓವರ್ ನೈಟ್ ಬಿಡ್ಬೋದು. ಇದನ್ನು ಕೂಡ ನಾನು ಒಂದು ಸ್ಪೂನಷ್ಟು ನಾನು ತೊಗೊಂಡಿದ್ದೀನಿ. ಇದನ್ನು ಕೂಡ ನೆನೆಯೋದಕ್ಕೆ ಹಾಕ್ತೀನಿ. ಬಟ್ ಕೆಲವೊಬ್ಬರು ತುಂಬ ಡೌಟ್ಸ್ ಪಡ್ತಾರೆ. ಸಬ್ಜಾ ಶೀಡ್ಸು ಮತ್ತು ಕಲೋಂಜಿ ಶೀಡ್ಸು ನೋಡೋದಕ್ಕೆ ಎರಡೂ ಕೂಡ ಬ್ಲ್ಯಾಕ್ ಇರುತ್ತೆ. ತುಂಬ ಜನ ಕನ್ಫ್ಯೂಷನ್ಸ್ ಪಡ್ತಾರೆ. ಸಬ್ಜಾ ಆಗ್ಬೋದು, ಸಬ್ಜಾ ಶೀಡ್ಸ್ ಆಗ್ಬೋದು, ಅಥವಾ ಚಿಯಾ ಸೀಡ್ಸು, ಜೊತೆಗೆ ಕಲೋಂಜಿ ಶೀಡ್ಸು, ಇವು ಮೂರು ಕೂಡ ಒಂದೇ ಜಾತಿಯಾಗಿರೋದ್ರಿಂದ ಸ್ವಲ್ಪ ಕಲರ್ಸ್ಗಳೆಲ್ಲ ಒಂದು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಬಟ್ ಕೆಲವೊಬ್ಬರಿಗೆ ನೋಡಿದ ತಕ್ಷಣವೇ ಗೊತ್ತಾಗೋದಿಲ್ಲ. ನಾನು ಈ ವಿಡಿಯೋದಲ್ಲಿ ನೀಟಾಗಿ ನಿಮಗೆ ಮೆನ್ಷನ್ ಮಾಡಿದ್ದೀನಿ, ಯಾವುದು ಸಬ್ಜಾ ಶೀಡ್ಸು ಯಾವುದು ಕಲೋಂಜಿ ಶೀಡ್ಸ್ ಅಂತ ನಾನು ಮೆನ್ಷನ್ ಮಾಡಿದ್ದೀನಿ. ಹಾಗೆ ಅದರಲ್ಲಿ ಯಾವ್ಯಾವ ಹೆಸರಿಂದ ಕರೀತಾರೆ ಅನ್ನೋದು ಕೂಡ ನಾನು ಇಲ್ಲಿ ತೋರಿಸಿದ್ದೀನಿ. ಮೇಯ್ನಾಗಿ ಸಬ್ಜಾ ಶೀಡ್ಸು ನಮ್ಮ ದೇಹದಲ್ಲಿರುವಂಥ ಉಷ್ಣಾಂಶವನ್ನು ಕಡಿಮೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದನ್ನು ನೀವು ಮಾಮೂಲಿ ಒಂದು ಗ್ಲಾಸ್ ನೀರಲ್ಲಿ ಹಾಕಿ ಕೂಡ ನೀವು ಯೂಸ್ ಮಾಡ್ಬೋದು. ನಿಮ್ಮ ಚಾಯ್ಸ್, ನೀವು ಹೇಗೆ ಯೂಸ್ ಮಾಡ್ತೀರಾ ಅನ್ನೋದು. ಇದು ಕೂಡ ನಮಗೆ ನಮ್ಮ ದೇಹಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇದನ್ನು ನೀವು ಎಲ್ಲ ಸೀಸನಲ್ಲಿ ಕೂಡ ಯೂಸ್ ಮಾಡ್ಬೋದು. ಹಾಗೆ ವೆಯ್ಟ್ ಲಾಸ್ ಮಾಡೋರು ಕೂಡ ಪ್ರತಿದಿನ ಕೂಡ ಯೂಸ್ ಮಾಡ್ಬೋದು. ಅದು ಕೂಡ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಇದಕ್ಕೂ ಕೂಡ ಒಂದು ಸ್ಪೂನಷ್ಟು ನಾನು ತೆಗೆದುಕೊಂಡಿದ್ದೀನಿ. ಹಾಗೆ ಬಾದಾಮ್ ಗೋಂದು ಒಂದು 9 ಬಾದಾಮ್ ಗೋಂದು ತೊಗೊಂಡಿದ್ದೀನಿ. ಇದು ಕೂಡ ನಾನು ಓವರ್ ನೈಟ್ ಎರಡನ್ನೂ ಕೂಡ ನಾನು ಓವರ್ ನೈಟೇ ನೆನೆಸಿದ್ದೆ. ಅದು ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಇದು ಹೆಂಗೆ ಅಂದರೆ ಶೀಟ್ಸ್ ಎಲ್ಲ ದಪ್ಪ ಆಗ್ತವೆ. ಈ ರೀತಿಯಾಗಿ ನಾವು ಇವೆರಡನ್ನೂ ಕೂಡ ನಾವು ಯೂಸ್ ಮಾಡೋ ಅಂಥ ರೀತಿ. ಸೊ ಇದನ್ನು ಒಂದು ಗ್ಲಾಸಷ್ಟು ನೆನೆಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಇದನ್ನು ಜ್ಯೂಸ್ಗಳಲ್ಲಿ ಆ್ಯಡ್ ಮಾಡ್ಕೊಳ್ಬೋದು, ಸಲಾಡ್ಗಳಲ್ಲಿ ಆ್ಯಡ್ ಮಾಡ್ಕೊಳ್ಬೋದು, ಹಾಗೆ ಎಳ್ನೀರಲ್ಲಿ ಕೂಡ ಆ್ಯಡ್ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಮ ದೇಹದಲ್ಲಿನ ಉಷ್ಣಾಂಶವನ್ನು ಕಡಿಮೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಜೊತೆಗೆ ನೀವು ಎಳ್ನೀರಲ್ಲಿ ಈ ಸಬ್ಜಾ ಸೀಡ್ಸ್ನ ಹಾಕ್ಕೊಳ್ತೀರಾ ಅಂತಂದರೆ ಕಲ್ಲು ಸಕ್ಕರೆ ಕೂಡ ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಹಾಗೆ ಒಂದು ಸ್ಪೂನಷ್ಟು ನಾನು ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ಹಾಗೆ ಒಂದು ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ಇದು ಪಿಂಕ್ ಸಾಲ್ಟ್ ಅಂತ ಕರೀತಾರೆ. ನೀವಿಲ್ಲ ಅಂತಂದರೆ ಮಾಮೂಲಿ ಸಾಲ್ಟ್ ಕೂಡ ಯೂಸ್ ಮಾಡ್ಬೋದು. ಸೊ ಅದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೀವು ಮಾಮೂಲಿ ರಾಗಿ ಗಂಜಿ ಮಾಡ್ಕೊಳ್ತೀರಲ್ವ, ರಾಗಿ ಗಂಜಿ ಕೂಡ ನಮ್ಮ ದೇಹದಲ್ಲಿರುವಂಥ ಉಷ್ಣಾಂಶವನ್ನು ತೆಗೆಯೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ನೀವು ಯಾವುದನ್ನು ಹಾಕ್ದಲೇ ಬರೀ ರಾಗಿ ಗಂಜಿ ಕುಡಿದ್ರೂ ಕೂಡ ನಿಮಗೆ ತುಂಬ ಬೆನಿಫಿಟ್ ಸಿಗುತ್ತೆ. ಆದರೆ ಅದ್ರ ಜೊತೆ ಇವೆಲ್ಲ ಇಂಗ್ರೀಡಿಯೆಂಟ್ಸ್ನ ನೀವು ಯೂಸ್ ಮಾಡಿದಾಗ ಶೀಘ್ರವಾಗಿ ಅಂತ ನಾನೊಂದು ಪದ ಉಪಯೋಗಿಸಿದ್ದೀನಿ. ಅಂದರೆ ನಿಮಗೆ ಆ ಕ್ಷಣದಲ್ಲೇ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನೀವು ಇದನ್ನು ರೆಗ್ಯುಲರ್ ಬೇಸಲ್ಲಿ ಯೂಸ್ ಮಾಡ್ತೀರಾ ಅಂತಂದರೆ ಖಂಡಿತ ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಇದೆ ಅಂತಂದರೆ ಖಂಡಿತ ಕಡಿಮೆ ಆಗುತ್ತೆ. ಸೊ ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಆಯಿತು ಅಂತಂದರೆ ಅದು ಬೇರೆ ಬೇರೆ ಕಾಯಿಲೆಗಳಿಗೆ ಕನ್ವರ್ಟ್ ಆಗುತ್ತೆ. ಎಕ್ಸಾಂಪಲ್ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ, ಅದಾದಮೇಲೆ ಹೊಟ್ಟೆನಲ್ಲಿ ಹುಣ್ಣುಗಳಾಗೋದು, ಬಾಯಲ್ಲಿ ಹುಣ್ಣುಗಳಾಗೋದು ಸ್ಟಾರ್ಟ್ ಆಗುತ್ತೆ.
ಮತ್ತು ಕೈಕಾಲು ಉರಿ, ಕಣ್ಣುರಿ, ಈ ಥರ ಬೇರೆ ಬೇರೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಸೊ ಸ್ಟಾರ್ಟಿಂಗ್ ಸ್ಟೇಜಲ್ಲೇ ನಾವು ಅದನ್ನು ಕಡಿಮೆ ಮಾಡ್ಕೊಳ್ಬೇಕು. ಈಗ ನೋಡಿ ಬಾದಾಮ್ ಗೊಂದು ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಇದೊಂಥರ ಜೆಲ್ ಫಾರ್ಮಲ್ಲಿ ಕ್ರಿಯೇಟ್ ಆಗಿರುತ್ತೆ. ಮತ್ತು ಸಬ್ಜಾ ಸೀಡ್ಸ್ ಕೂಡ ನೆಂದಿದೆ. ಇವೆರಡನ್ನೂ ಕೂಡ ಇವಾಗ ರೆಡಿಯಾಗಿದೆ. ಇದನ್ನು ನಾನು ಒಂದು ಗ್ಲಾಸಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ, ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತಂದರೆ, ನೀವು ಮಾಮೂಲಿ ಈಗ ರಾಗಿ ಗಂಜಿ ಹೇಗೆ ಮಾಡ್ಕೊಳ್ತೀರಾ ಅದನ್ನು ಕೂಡ ನೀವು ನೈಟು ಮಾಡಿಟ್ಟು ನೀವು ಬೆಳಗ್ಗೆ ಅದಕ್ಕೆ ಮಜ್ಜಿಗೆ ಹಾಕ್ಕೊಂಡು ಕುಡಿಯೋದ್ರಿಂದ ಒಂದು ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ನೀವು ಟೈಮ್ ಇಲ್ಲ ಅಂತಂದರೆ ನೀವು ಬೆಳಗ್ಗೆನೇ ಮಾಡ್ಕೊಳ್ಬೋದು. ಇಲ್ಲ ನನಗೆ ಟೈಮ್ ಇದೆ ಅಂತ ಅಂದರೆ ಖಂಡಿತ ನೀವು ಇದನ್ನು ಕೂಡ ರಾಗಿ ಗಂಜಿ ಕೂಡ ನೈಟ್ ಟೈಮ್ ಮಾಡಿಟ್ಟು ಬೆಳಗ್ಗೆ ಕುಡಿದ್ರೆ ತುಂಬ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಏಕೆಂದರೆ ನಮ್ಮ ಒಂದು ಅಜ್ಜಿ ತಾತ ಅವ್ರು ಇದ್ದಾಗೆಲ್ಲ ಆವಾಗಿನ ಕಾಲದಲ್ಲಿ ಅವ್ರು ಅದೇ ರೀತಿ ಮಾಡ್ತಾಯಿದ್ರು. ಮತ್ತು ನೈಟ್ ಮುದ್ದೆ ಇರುತ್ತಲ್ವ, ಅದನ್ನು ಬೆಳಗ್ಗೆ ಹೊತ್ತು ಅದಕ್ಕೆ ಮಜ್ಜಿಗೆ ಹಾಕಿ ಕಲಸಿ ಕುಡಿತಾಯಿದ್ರು. ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ದೇಹದಲ್ಲಿರುವಂಥ ಉಷ್ಣಾಂಶವನ್ನು ಬೇಗ ಕಡಿಮೆ ಮಾಡುತ್ತೆ. ಸೊ ಈ ರೀತಿಯಾಗಿ ಯೂಸ್ ಮಾಡೋವಂಥದ್ದು. ನಾನು ಮೊದಲನೇದಾಗಿ ರಾಗಿ ಗಂಜಿ ಅದು ಮಾಡಿಟ್ಕೊಂಡಿದ್ದೆ, ಅದು ತಣ್ಣಗಾಗಬೇಕು, ಸ್ವಲ್ಪ ಬಿಸಿ ಇರಬೇಕಾದ್ರೆ ಯೂಸ್ ಮಾಡಬಾರ್ದು. ಇದಕ್ಕೆ ನಾನೊಂದು 2 ಸ್ಪೂನಷ್ಟು ನಾನು ಬಾದಾಮ್ ಗೊಂದನ ಯೂಸ್ ಮಾಡ್ಕೊಂಡಿದ್ದೀನಿ. ನಾವು ಹಾಕಿದಾಗ 1 ಸ್ಪೂನಷ್ಟು ಇದ್ರೂ ಕೂಡ ಅದು ನೆಂದಾಗ 2 ಸ್ಪೂನಷ್ಟು ಆಗುತ್ತೆ. ಬಟ್ ಏನು ಪ್ರಾಬ್ಲಮ್ ಇಲ್ಲ, ನೀವು ಆರಾಮ್ಸೆಯಾಗಿ ಯೂಸ್ ಮಾಡ್ಬೋದು. ಹಾಗೆ ನಾನು 1 ಸ್ಪೂನಷ್ಟು ಕಾಮಕಸ್ತೂರಿ ಬೀಜವನ್ನು ಹಾಕಿ ನಾವು ಏನು ರಾಗಿ ಗಂಜಿ ಮಾಡ್ಕೊಂಡಿದ್ದೀವೋ ಅದನ್ನು ನಾನು ಹಾಕ್ತಾಯಿದ್ದೀನಿ. ಇದು ನಾನು ಒಬ್ಳಿಗೆ ಮಾಡ್ಕೊಳ್ಳೋದ್ರಿಂದ ಡೈರೆಕ್ಟ್ ನಾನು ಗ್ಲಾಸ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ನೀವಿಲ್ಲಾಂದರೆ ರಾಗಿ ಗಂಜಿಗೆ ಮಜ್ಜಿಗೆನ ಹಾಕಿ ಮಿಕ್ಸ್ ಮಾಡಿ ಸಪ್ರೇಟಾಗಿ ಇಟ್ಕೊಳ್ಬೋದು. ನಾನು 1 ಗ್ಲಾಸಷ್ಟು ಮಜ್ಜಿಗೆ ತೊಗೊಂಡಿದ್ದೀನಿ. ಮಜ್ಜಿಗೆ ಕೂಡ ನಮ್ಮ ದೇಹದಲ್ಲಿರುವಂಥ ಉಷ್ಣಾಂಶವನ್ನು ತೆಗೆಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ.
ದೇಹವನ್ನು ತಂಪಾಗಿಡೋದಕ್ಕೆ ಹೆಲ್ಪ್ ಮಾಡುತ್ತೆ.
ಅಂದರೆ ಇದನ್ನು ಮೊಸರನ್ನ ಕಡ್ದು ಬೆಣ್ಣೆ ತೆಗೆದು ಸಪ್ರೇಟ್ ಮಾಡಿರೋಂಥ ಮಜ್ಜಿಗೆ ವೆಯ್ಟ್ ಲಾಸ್ ಮಾಡೋರಾದರೆ ಈ ರೀತಿ ಉಪಯೋಗಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀವಿ. ನಾವು ಮಾಮೂಲಿ ಪಿಂಕ್ ಸಾಲ್ಟ್ ಹಾಕಿದ್ರು ಟೇಸ್ಟ್ ಸ್ವಲ್ಪ ಕಡಿಮೆ ಇರುತ್ತೆ. ಹಾಗೆ ಸ್ವಲ್ಪ ಜೀರಿಗೆ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆನ ಮನೆಯಲ್ಲೇ ಮಾಡಿರೋಂಥದ್ದು, ಅಂದರೆ ಜೀರಿಗೆನ ಹುರಿದು ಅದನ್ನು ಪೌಡರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಿರೋ ಅಂಥದ್ದು. ಅದು ಕೂಡ ನಮಗೆ ಡೈಜೆಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಅದು ಕೂಡ ಒಂದು ಹಾಫ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಕೂಡ ನಮ್ಮ ದೇಹದಲ್ಲಿರುವಂಥ ಉಷ್ಣಾಂಶವನ್ನು ಕಡಿಮೆ ಮಾಡುತ್ತೆ. ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಣಗಿರೋಂಥ ಕರಿಬೇವಿನ ಸೊಪ್ಪನ್ನ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀನಿ. ವೆಯ್ಟ್ ಲಾಸ್ಗಂತೂ ತುಂಬಾ ಒಳ್ಳೆಯದು ಕರಿಬೇವಿನ ಸೊಪ್ಪು, ಹೇರ್ಗೆ ತುಂಬಾ ಒಳ್ಳೆಯದು, ಸ್ಕಿನ್ಗೆ ಒಳ್ಳೆಯದು. ಹಾಗಾಗಿ ನಾನು ಯೂಸ್ ಮಾಡಿದ್ದೀನಿ. ನೀವು ಕೊತ್ತಂಬರಿ ಸೊಪ್ಪಿದ್ರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಆಪ್ಷನಲ್ಲೂ ನಿಮಗೆ ಯಾವುದು ಇಷ್ಟ ಆಗುತ್ತೋ ಫ್ಲೇವರು ಅದನ್ನು ಆ್ಯಡ್ ಮಾಡ್ಕೊಳ್ಬೋದು. ಸೊ ಇದನ್ನೆಲ್ಲ ಹಾಕಿ ನೀಟಾಗಿ ಒಂದು ಮಿಕ್ಸ್ ಕೊಟ್ಟರೆ ನಮ್ಮ ಒಂದು ಡ್ರಿಂಕ್ ರೆಡಿ ಆಗುತ್ತೆ. ಸೊ ಇದನ್ನು ರಾಗಿ ಗಂಜಿ ಅಂತಲೂ ನೀವು ಕರೀಬೋದು. ಏಕೆಂದರೆ ನಾವು ಮಾಮೂಲಿ ರಾಗಿ ಗಂಜಿ ಕುಡಿಯೋದಕ್ಕಿಂತ ಈ ರೀತಿ ಮಾಡಿಕೊಂಡ್ರೆ ಕುಡಿದ್ರೆ ನಮಗೆ ಬೇಗ ಅಂದರೆ ಬೇಗ ರಿಸಲ್ಟ್ ಸಿಗುತ್ತೆ. ಸೊ ಕೆಲವೊಬ್ಬರಿಗೆ ರಿಸಲ್ಟ್ ತುಂಬ ಬೇಗ ಬೇಕಾಗಿರುತ್ತೆ, ಯಾಕೆಂದರೆ ಅವ್ರ ದೇಹದಲ್ಲಿ ಉಷ್ಣಾಂಶ ಜಾಸ್ತಿಯಾಗಿ ತುಂಬ ಪ್ರಾಬ್ಲಮ್ಸಿಂದ ಸಫರ್ ಪಡ್ತಿರ್ತಾರೆ. ಅಂಥವ್ರಿಗೆ ಇದೊಂದು ಬೆಸ್ಟ್ ಡ್ರಿಂಕ್ ಅಂತಲೇ ಹೇಳ್ಬೋದು.
ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ಹೆಲ್ಪ್ಫುಲ್ ಆಗಿದೆ ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರೇನಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ತುಂಬ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಕೂಡ ಹೆಲ್ಪ್ ಆಗಲಿ. ಸೊ ನನ್ನ ವೀಡಿಯೋಸ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ thank you so much. ನಿಮ್ಮ ಸಪೋರ್ಟು ಹೀಗೆ ಇರಲಿ.